ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನನ್ನ ಈ ವರ್ಷದ ಕೊನೆಯ ವ್ಲಾಗ್ ಆಗಿರುತ್ತೆ ಇದು. ಅಂದರೆ ಟೂ ಡೇಸ್ ಆಯಿತು ಮಾಡಿ, ಎಡಿಟಿಂಗ್ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ಲೇಟಾಗಿ ಬರ್ತಾಯಿದ್ದೆ. ಸೊ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇದು ಬಂದು ಮೀಶೋಲಿ ಫ್ಲಿಪ್ಕಾರ್ಟಲ್ಲಿ ಸಾರಿ ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದೆ. ಆರ್ಡ್ರ್ ಮಾಡಿ ತ್ರೀ ಫೋರ್ ಡೇಸ್ ಆಗಿ ಬಂದಿತ್ತು. ಸೊ ಅದನ್ನು ಆರ್ಗನೈಸ್ ಮಾಡಿರಲಿಲ್ಲ, ಮಾಡಿದ್ದೀನಿ ಇವಾಗ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಪರ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಇನ್ನೂ ಎರಡು ಮೂರು ಇದೆ, ಅಲ್ಲಿ ಇಲ್ಲಿ ಇದೆ. ಎಷ್ಟು ಕೈಗೆ ಸಿಕ್ಕಿದೆ ಅಷ್ಟು ಇಟ್ಟಿದ್ದೀನಿ. ಇದು ರೆಗ್ಯುಲರ್ ಡೈಲಿ ಯೂಸ್ದು ಅಷ್ಟೇ. ಇನ್ನು ನಾನು ಜಾಸ್ತಿ ಮೇಕಪ್ ಪ್ರಾಡಕ್ಟ್ ಏನು ಯೂಸ್ ಮಾಡ್ತಾರೋ ಕಾರಣ ಇರೋ ಅಷ್ಟನ್ನು ಮಾತ್ರ ಇಟ್ಕೊಂಡಿದ್ದೀನಿ. ಅದು ರೆಗ್ಯುಲರಾಗಿ ರೇರಾಗಿ ಯೂಸ್ ಮಾಡಲ್ಲ. ಎಲ್ಲ ಅಪರೂಪಕ್ಕೊಂದ್ಸಲ ರೇರದ್ದು ಲಾಂಗ್ ಲಾಂಗಾಗಿ ಯೂಸ್ ಮಾಡ್ತೀನಿ. ಸೊ ಅದರ ಎಕ್ಸ್ಪೈರಿ ಡೇಟ್ ಮುಗ್ದೋದ್ಮೇಲೆ ಮತ್ತೆ ಎಸೆದ್ಬಿಡ್ತೀನಿ ಅದನ್ನು. ಮಧ್ಯಾಹ್ನ ಹಾಗೆ ಸ್ವಲ್ಪ ಗುಲಾಬ್ ಜಾಮೂನ್ ಮಾಡ್ಕೊಳ್ಳೋಣ ಅಂತ ಕ್ವಿಕ್ಕಾಗಿ ಗುಲಾಬ್ ಜಾಮೂನ್ ಮಾಡಿಕೊಂಡು ತಿನ್ಕೊಬಿಟ್ವಿ. ಸೊ ಕಲಸಿಟ್ಟಿದ್ದೀನಿ. ಸೊ ಮಧ್ಯೆ ಯಾವಾಗಾರ ಫ್ರೀ ಆದಾಗ ಏನಾದರೂ ಬೇಕು ಅನಿಸ್ತಾ ಇರುತ್ತೆ ಅಲ್ವ. ಸೊ ವಿಡಿಯೋ ಎಡಿಟಿಂಗ್ ಮಾಡೋದು ಬೇಡ ಅಂತ ಅಂದ್ಕೊಂಡೆ, ಬಟ್ ಆದ್ರೂ ಕೊನೆ ವೀಡಿಯೋ ಇರಲಿ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ. ಗುಲಾಬ್ ಜಾಮೂನ್ ನೋಡ್ತಿದ್ದಿಲ್ಲ, ಅಡುಗೆ ಮನೆ ಯಾವ ಪಚಿತಿಲಿದೆ ಅಂತ ನೋಡಿದ್ರಿ ಅಲ್ವ. ಅದನ್ನು ನೈಟೇ ಕ್ಲೀನ್ ಮಾಡೋದು ನಾನು. ಯಾಕೆ ಅಂತಂದರೆ ಸೋಮವಾರ ಜೊತೆಗೆ ಇನ್ನು ಅಮಾವಾಸ್ಯೆ ಇರೋ ಕಾರಣ ಕ್ಲೀನ್ ಮಾಡಲೇಬೇಕು. ಸೊ ಅದಕ್ಕೋಸ್ಕರ ಹಂಗೆ ಹಂಗೆ ಮೆಸ್ ಮೆಸ್ಸಾಗಿ ಬಿಟ್ಬಿಟ್ಟಿದ್ದೀನಿ ಅದನ್ನೆಲ್ಲನೂ. ಸೊ ಅಡುಗೆ ಮಾಡ್ಕೊಂಡು ತಿನ್ಕೊಳ್ಳೋಣ, ಜಾಮೂನ್ ಮಾಡ್ಕೊಂಡು ತಿನ್ನೋಣ ಅಂತ. ಹಾಗಾಗಿ ಜಾಮೂನು ಮಾಡಾಯಿತು. ಮಾಡೆಲ್ಲ ಇಟ್ಮೇಲೆ ಅದೊಂದು ಹತ್ತು ನಿಮಿಷ ಹದಿನೈದು ಒಂದು ಅರ್ಧ ಗಂಟೆನೂ ಟೈಮ್ ಏನು ಬೇಕಾಗಿಲ್ಲ ನಮ್ಗೆ. ಹೆಂಗೆ ಕ್ವಿಕ್ಕಾಗಿ ಬೇಕು ಹಂಗೆ ಮಾಡ್ಕೋಬೋದು. ಒಂದು ಹತ್ತು ನಿಮಿಷ ರೆಸ್ಟಲ್ಲಿತ್ತು ಅಷ್ಟೇ. ಒಂದು ಅರ್ಧ ಗಂಟೆ ಅನ್ನಿ ಗುಲಾಬ್ ಜಾಮೂನ್ ರೆಡಿ ಆಯಿತು. ಸೊ ಜಾಮೂನ್ ಹಾಕ್ಕೊಂಡು ತಿಂತಾ ಇದ್ದೀವಿ ಟಿ ವಿ ನೋಡಿಕೊಂಡು. ಹಾಗೆ ಜೊತೆಗೆ ಮಧ್ಯಾಹ್ನ ಫ್ರೈಡ್ ರೈಸ್ ಮಾಡ್ಕೊಂಡಿದ್ವಿ. ಬೆಳಗ್ಗೆ ಪುಳಿಯೋಗರೆ ಮಾಡಿದ್ದು ಇತ್ತು, ಆ ಕಾರಣ ಹಾಗೆ ಫ್ರೈಡ್ ರೈಸ್ ಮಾಡ್ಕೊಂಡು ತಿಂದ್ವಿ. ಫ್ರೈ ಇದು ಸೋಮವಾರ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೋಮವಾರ ಪೂಜೆ ಎಲ್ಲ ಬೆಳಗ್ಗೆನೇ ಎಂಟೂವರೆಗೆ ಪೂಜೆ ಎಲ್ಲ ಆಗಿತ್ತು. ಸೊ ನಿಧಾನಕ್ಕೆ ಎದ್ದೆ ಅಂತಲೇ ಹೇಳ್ಬೋದು. ರಾತ್ರಿ ಕ್ಲೀನ್ ಮಾಡಿಬಿಟ್ಟು ಮಲಗಿದ್ದೆ. ಸೊ ಬೆಳಗ್ಗೆ ನೀಟಾಗಿರುತ್ತೆ ಅಲ್ವಾ, ಅದರಿಂದ ಏನೂ ಗೋಜಿಲ್ದೇ ತಲೆ ನೋವಿಲ್ಲ. ನೀಟೆಲ್ಲ ಮಾಡಿಬಿಟ್ಟು ರೆಡಿ ಮಾಡಿಬಿಟ್ಟು ಮಲಗಿದ್ದೆ. ಎಂಟು ಮುಕ್ಕಾಲಾಗಿದೆ ನೋಡಿ. ಪೂಜೆ ಆಗಿ ದೇವಸ್ಥಾನಕ್ಕೆ ಹೋಗಿದ್ದು ಬಂದು ಆವಾಗ ಟೀ ಇಡ್ತಾಯಿದ್ದೀನಿ ನಾನು. ಸೊ ಬೇಕು ಅಂದರೆ ಬೇಗನೆ ಇಟ್ಟಿರ್ತೀನಿ ಟೀನ. ಸೊ ಬೇಡ ಅಂದರೆ ನಿಧಾನಕ್ಕೆ ಇಟ್ಕೋತೀನಿ. ಸೊ ತಿಂಡಿಗೆ ಮಾತ್ರ ದೋಸೆ ಸಂಪೂರ್ಣ ಆಡಿಸಿಟ್ಟಿದ್ದೆ. ನಾನು ಈವ್ನಿಂಗೆ ಊಟ ಮಾಡೋ ಊಟ ಮಾಡೋದ್ರಿಂದ ನಂದು ಊಟ ಸ್ಕಿಪ್, ಊಟ ತಿಂಡಿ ಎಲ್ಲ ಸ್ಕಿಪ್ಪು ನಂದು. ಏನಿದ್ರೆ ರಾತ್ರಿ ಇಲ್ಲ ಸಂಜೆ ಆಗಬೇಕು, ಅಮಾವಾಸ್ಯೆ ದಿನ ಮಾತ್ರ. ಸೊ ಸಂಪೂರ್ಣನ ಆಡಿಸಿಟ್ಟಿದ್ದೆ. ಇಡ್ಲಿ ದೋಸೆ ಏನು ಬೇಕಾದರೂ ಮಾಡ್ಕೊಂಡು ತಿನ್ಬೋದು.
ಕ್ವಿಕ್ಕಾಗಿ ನೋಡಿ, ಆವಾಗಿನ ಅಡುಗೆ ಮನೆಗೂ ಇವಾಗಿನ ಅಡುಗೆ ಮನೆಗೂ ಎಷ್ಟು ಕಷ್ಟಪಟ್ಟರೆ ಅಲ್ವಾ ಪ್ರತಿಫಲ ಸಿಗೋದು ಅಂತ ಹೇಳ್ತಾರಲ್ಲ, ಹಾಗೆ ಎಲ್ಲ ಪ್ರತಿಫಲ ಪಡಲೇಬೇಕು, ಕಷ್ಟಪಡಲೇಬೇಕು ಪ್ರತಿಫಲ ಸಿಗೋಕೆ. ಸೊ ಕಾಯೆಲ್ಲನೂ ಹಾಗೆ ಇಟ್ಕೋತೀನಿ ನಾನು ಅಲ್ದು ಫ್ರಿಜ್ಜಲ್ಲೇ. ಸೊ ಎಲ್ಲ ನೀಟಾಗಿ ಮೊನ್ನೆ ತಾನೇ ಇದನ್ನು ಕ್ಲೀನ್ ಮಾಡಿದೆ, ಯಾವುದೇ ಥರ ಅದನ್ನು ವೀಡಿಯೋ ಎಲ್ಲ ಹಾಕಿಲ್ಲ. ಕ್ಲೀನಿಂಗ್ ವೀಡಿಯೋನ ಮಾಡೋ ತನಕನೇ ಸುಸ್ತಾಗಿರ್ತೀನಿ, ವೀಡಿಯೋ ಮಾಡೋಷ್ಟು ಪೇಷನ್ಸ್ ಇರೋಲ್ಲ ನನಗಂತೂ. ಸೊ ಹಾಗೆ ಹಾಲು ಕಾಯಿಸಿ ಟೀ ಎಲ್ಲ ಇಟ್ಟು ನಾವು ಕುಡ್ದು ಇವಾಗ ಈ ವರ್ಷದ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.